ನಮಸ್ಕಾರ, ನಮ್ಮ Devaramane ತೋಟಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಮ್ಮ ತೋಟದಲ್ಲಿ ಪ್ರತಿ ವರ್ಷದಂತೆ ಆಗುವಂತಹ ಅಡಿಕೆ ಸಂಸ್ಕರಣೆ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೇನೆ. ನಮ್ಮದು ಒಂಥರ ವಿಶೇಷ ತೋಟ. ಇಲ್ಲಿ ನಾವು ಮಲ್ಟಿ ಲೇಯರ್ ಫಾರ್ಮಿಂಗ್ ಅಂತ ಮಾಡ್ತೇವೆ. ಮೇಲು ಹಂತದಲ್ಲಿ ಅಡಿಕೆ, ಆಮೇಲೆ ಅಡಿಕೆಗೆ ಹಬ್ಬಿದ ಕಾಳುಮೆಣಸು, ಹಾಗೆ ಬುಡದಲ್ಲಿ ಕಾಫಿ. ಇದರಿಂದ ಒಂದು ಏನಾಗ್ತದೆ ಅಂತ ಹೇಳಿದ್ರೆ, ಕೃಷಿ ಭೂಮಿಯ ಉಪಯೋಗ ಬಹಳ ಚೆನ್ನಾಗಿ ಆಗ್ತದೆ. ಒಂದು ಇಂಚು ಕೂಡ ನಾವು ವೇಸ್ಟ್ ಮಾಡೋದಿಲ್ಲ. ಹಾಗೆ ಈ ಬೆಳೆಗಳ ಮಧ್ಯೆ ಏಲಕ್ಕಿ, ಬಾಳೆ ಮತ್ತು ದಾಲ್ಚಿನ್ನಿ, ಲವಂಗ ಕೂಡ ಇದ್ದಾವೆ, ಜೀರಿಗೆ ಮೆಣಸು ಕೂಡ ಇದೆ. ಭೂಮಿಯ ಸದುಪಯೋಗದ ಜೊತೆಗೆ ಇನ್ನೊಂದು ಏನಾಗ್ತದೆ ಅಂತ ಹೇಳಿದ್ರೆ, ಆರ್ಥಿಕವಾಗಿಯೂ ಕೂಡ ತುಂಬ ಸಹಾಯ ಮಾಡ್ತದೆ. ಯಾಕಂದರೆ ಒಂದೊಂದು ಸಾರಿ ಒಂದು ಬೆಳೆ ಕೈ ಕೊಡೋದುಂಟು. ಈ ಬಾರಿ ಏನು ತುಂಬ ಮಳೆ ಬಂದು ಅಡಿಕೆ ಇಳುವರಿ ಕಮ್ಮಿ ಆಗುವ ಏನು ಚಾನ್ಸಸ್ ಇದೆ. ಆಗ ಕಾಳುಮೆಣಸು ಚೆನ್ನಾಗಿ ಬಂದಿದೆ ಈ ಸರಿ. ಆ ಥರ ನಾವು ಮಾಡೋದ್ರಿಂದ ಯಾವಾಗಲೂ ಕೂಡ ನಮಗೊಂದು ಏನು ಧೈರ್ಯ ಇರ್ತದೆ ನಮ್ಮ ಏನು ಕೃಷಿಯ ಬಗ್ಗೆ. ಇಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ನಮ್ಮ ಮಲ್ಟಿಲೇಯರ್ ಫಾರ್ಮಿಂಗಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಈ ಅಡಿಕೆ ಕೊನೆ ತೆಗೆಯೋದು. ಎಲ್ಲರ ತೋಟಗಳಂತೆ ನಾವು ದೋಟಿ ಉಪಯೋಗಿಸಿ ಕೊನೆ ತೆಗಿಲಿಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ, ದೋಟಿ ಉಪಯೋಗಿಸಿದ್ರೆ ಕೊನೆ ಬಿದ್ದುಬಿಟ್ಟು ನಮ್ಮ ಕಾಳುಮೆಣಸು ಬಳ್ಳಿ ಆಗಲಿ ಅಥವಾ ಕಾಫಿ ಆಗಲಿ ಅವು ಡ್ಯಾಮೇಜ್ ಆಗ್ತದೆ. ಹಾಗಾಗಿ ನಾವು ಸಾಂಪ್ರದಾಯಿಕ ವಿಧಾನದಲ್ಲೇ ಹೋಗಬೇಕು. ಸಾಂಪ್ರದಾಯಿಕ ವಿಧಾನ ಅಂತ ಹೇಳಿದ್ರೆ, ಈ ಥರ ಒಂದು ಏಣಿನ ನಾವು ಅಡಿಕೆ ಮರಕ್ಕೆ ಇಡ್ತೇವೆ. ಯಾಕಂದರೆ ಅಲ್ಲಿ ಮೆಣಸಿನ ಬಳ್ಳಿ ಡ್ಯಾಮೇಜ್ ಆಗಬಾರಲ್ಲ ಅದಕ್ಕೆ. ಆಮೇಲೆ ಏಣಿ ಹತ್ತಿ ಅಲ್ಲಿಂದ ಮೇಲೆ ಗುದಿಯ ಸಹಾಯದಿಂದ ನಮ್ಮ ಕೊನೆಗಾರರು ಅವರದನ್ನು ಹತ್ತುತ್ತಾರೆ. ಇದೊಂಥರ ಬಹಳ ಏನು ನೈಪುಣ್ಯತೆ ಅಥವಾ ಕೌಶಲ್ಯತೆ ಬೇಕಾದ ಉದ್ಯೋಗ. ಹಾಗಾಗಿ ಇವರಿಗೂ ಕೂಡ ಡಿಮ್ಯಾಂಡ್ ಜಾಸ್ತಿ, ಹಾಗೆ ಇವರ ಆದಾಯವೂ ಕೂಡ ಅಷ್ಟೇ ಇದೆ. ಇದೊಂಥರ ರಿಸ್ಕ್ ಇರೋ ಏನು ಕೆಲಸ ಕೂಡ ಹೌದು. ಮಳೆಗಾಲದಲ್ಲೆಲ್ಲ ಮರ ಹತ್ತೋದು ಭಾರಿ ಕಷ್ಟ, ಮರ ಜಾರ್ತದೆ, ಹಲವು ಅವಘಡಗಳು ಹಲವೆಡೆ ಆಗಿವೆ. ಈ ದೃಷ್ಟಿಯಲ್ಲಿ ದೋಟಿ ಅನ್ನೋದು ತುಂಬ ಉತ್ತಮವೇ. ಆದರೆ ನಮ್ಮ ತೋಟದಲ್ಲಿ ದೋಟಿ ಯಾಕೋ ವರ್ಕೌಟ್ ಆಗ್ತಿಲ್ಲ. ಮುಂದೆ ನೋಡಬೇಕು ಬೇರೆ ಯಾವ್ದಾದ್ರು ಸಾಧನನ ಆವಿಷ್ಕಾರ ಮಾಡ್ಬೋದಾ ಅಂಥೇಳಿ. ಹೀಗೆ ಗುದಿ ಸಾಧನದಿಂದ ಅವರು ಮರ ಹತ್ತಿ ಒಂದು ಹಂತಕ್ಕೆ ಹೋಗಿ ಆದಮೇಲೆ ಕೊಟ್ಟೆ ಮಣೆ ಅಂತ ಹೇಳ್ತೀವಿ ನಾವು. ಅದು ಕೂಡ ಮಲೆನಾಡು ಭಾಗದಲ್ಲಿ ಎಲ್ಲರಿಗೂ ಚಿರಪರಿಚಿತ ಸಾಧನ. ಕೊನೆಗಾರರು ಜಾಸ್ತಿ ಉಪಯೋಗಿಸ್ತಾರೆ. ಈ ಥರ ಕೊಟ್ಟೆ ಮಣ್ಣಿನ ಮರಕ್ಕೆ ಹಾಕ್ಕೊಂಡು ಅದರ ಮೇಲೆ ಕುತ್ಕೋತಾರೆ. ಆವಾಗ ಅವರಿಗೆ <clears throat> ಒಂದು ಥರದಲ್ಲಿ ಸ್ವಲ್ಪ ಆರಾಮ ಸಿಗುತ್ತೆ. ಆಮೇಲೆ ಇನ್ನೊಂದು ಸಣ್ಣ ದೋಟಿಯ ಸಹಾಯದಿಂದ ಪಕ್ಕದ ಮರದಿಂದ ಕೊನೆ ಕೀಳ್ತಾರೆ, ಇಲ್ಲ ಅದೇ ಮರದಿಂದ ಕೊನೆ ತೆಗೆದುಬಿಟ್ಟು ಸೊಂಟಕ್ಕೆ ಕಟ್ಟಿದ ಒಂದು ಹಗ್ಗದಲ್ಲಿ ಆ ಕೊನೆನ ಇಳಿಬಿಡ್ತಾರೆ.
ಹೀಗೆ ಹಗ್ಗದಿಂದ ಇಳಿಬಿಡೋದ್ರಿಂದ ಆ ಕೊನೆ ಮಧ್ಯೆ ಬೀಳೋದಿಲ್ಲ, ಯಾವುದೇ ಕಾಳುಮೆಣಸಿಗೂ ಏಟಾಗೋದಿಲ್ಲ, ಕಾಫಿಗೆ ಏಟಾಗೋದಿಲ್ಲ. ಇಲ್ಲಿ ಪಕ್ಕದಲ್ಲಿ ನಮ್ಮ ಪಕ್ಕದ ತೋಟದ ಶ್ರೀನಿವಾಸ್ ಗೌಡರು ಇವತ್ತು ನೇಣು ಹಿಡಿಯೋಕೆ ಬಂದಿದ್ದಾರೆ. ಅವರು ಕೂಡ ಬಹಳ ಶ್ರಮಿಕ ಕೃಷಿಕಾರರೇ. ಅವ್ರ ತೋಟನೂ ಕೂಡ ಸಖತ್ತಾಗಿ ಮಾಡಿದ್ದಾರೆ. ಇದು ಮಲೆನಾಡಿನ ಇನ್ನೊಂದು ವಿಶೇಷ. ಯಾಕಂದರೆ ಇಲ್ಲಿ ಏನಂತಾರೆ ಹೇಳಿ, ಭೇದ ಭಾವ ಏನೂ ಇಲ್ಲ. ನಾವು ಪಕ್ಕದ ತೋಟಕ್ಕೆ ಹೋಗ್ತೇವೆ, ಪಕ್ಕ ತೋಟದ ನಮ್ಮವ್ರು ನಮ್ಮ ತೋಟಕ್ಕೆ ಬರ್ತಾರೆ. ಈ ಥರನೇ ಕೃಷಿ ಬದುಕು, ಒಬ್ರಿಗೊಬ್ಬರು ಸಹಾಯ ಮಾಡಿಕೊಂಡು ಬೆಳೆದಾಗಲೇ ಕೃಷಿ ಇನ್ನೂ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ. ಈಗ ಇದು ಏನಂತ ಹೇಳಿ ಕೊನೆನ ತೆಗೆದಾಯ್ತು, ಆದರೆ ಅದನ್ನು ತರೋದು ಹೇಗೆ ಮನೆಗೆ? ಇಲ್ಲೆಲ್ಲ ಓಡಾಡಿ ನೋಡಿಲ್ಲ, ಕಾಫಿ ತೋಟದಲ್ಲಿ ಭಾಳ ಕಷ್ಟ ಅಲ್ವಾ. ಇದಕ್ಕೆ ನಮ್ಮ ಹತ್ರ ಒಂದು ಇನ್ನೊಂದು ಏನಂತಾರೆ ಸಾಧನ ಇದೆ. ಇದು ಒಂಥರ ಆಗ್ರೋ ಕಾರ್ಟ್ ಅಂತ ಹೇಳ್ಬೋದು ನೀವು. ಇದೇನಂತ ಹೇಳಿದ್ರೆ ಚಕ್ರ ಇರೋದಲ್ಲ, ಇದಕ್ಕೆ ಹಿಟಾಚಿ ಅಥವಾ ಬುಲ್ಡೋಜರ್ ಥರ ಈ ಟ್ರ್ಯಾಕ್ ವೀಲ್ ಇರ್ತದೆ ಅಥವಾ ಆರ್ಮಿ ಟ್ಯಾಂಕರ್ ಥರ. ಹಾಗಾಗಿ ಇದು ಯಾವ ಟೆರೇನಲ್ಲಿ ಬೇಕಾದ್ರೂ ಹೋಗ್ತದೆ, ಕಪ್ಪಾಗಿರಲಿ ಹೊಂಡ ಆಗಿರಲಿ ಎಲ್ಲಿ ಬೇಕಾದ್ರೂ ಹೋಗುತ್ತೆ. ಇದರಲ್ಲಿ ನಾವು ಒಂದು 5 ಕ್ವಿಂಟಾಲ್ವರೆಗೆ ನಾವು ಲೋಡ್ ಹಾಕ್ಬೋದು. ಇದು ನನ್ನ ತಮ್ಮ ತೊಗೊಂಡು ಬರ್ತಿದ್ದಾನೆ. ಇದರಿಂದಲೇ ನಾವು ತೋಟದ ಎಲ್ಲ ಭಾಗದಿಂದ ನಾವು ಕೊನೆ ತರ್ತೇವೆ. ಕೆಲವು ತೋಟದಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಟ್ರ್ಯಾಕ್ಟ್ರ್ ಹೋಗಲಿಕ್ಕೆ ಜಾಗ ಮಾಡ್ಕೊಂಡಿದ್ದಾರೆ, ಅದೆಲ್ಲ ಮಾಡ್ತಾರೆ. ನಮಗೆ ಈ ಒಂದು ವೆಹಿಕಲ್ ಇರೋದ್ರಿಂದ ಆ ಥರ ಯಾವ ಸಮಸ್ಯೆನೂ ಆಗಿಲ್ಲ. ಬೆಳಗ್ಗೆ ಒಂದು ದಿನದಲ್ಲಿ ಕೊನೆ ತೆಗೆದಿಂದ ಕೊನೆ ತೆಗೆದು ಮುಗಿಯೋಷ್ಟರಲ್ಲಿ ಎಲ್ಲ ಕೊನೆಯೂ ಅಂಗಳಕ್ಕೆ ಬಂದಿರುತ್ತೆ. ಈ ಸಾಧನ ಇದೆಯಲ್ಲ, ನನ್ನ ಪ್ರಕಾರ ಪ್ರತಿಯೊಬ್ಬ ಕೃಷಿಕರಿಗೆ, ಅದರಲ್ಲೂ ಮಲೆನಾಡು ಭಾಗದಲ್ಲಿ ಎಲ್ಲರ ಹತ್ರ ಇದ್ದರೆ ಕೂಡ ಒಳ್ಳೆಯದು. ಸ್ವಲ್ಪ ದುಬಾರಿ ಇರ್ಬೋದು, ಏನೊಂದು 2 ಲಕ್ಷ ಆಗ್ಬೋದು, ಬಟ್ ನೀವು ಹಾಕೋ ಬಂಡವಾಳಕ್ಕೆ ಇದು ಯಾವುದೇ ಥರದ ಮೋಸ ಇಲ್ಲ. ಬಹಳ ಉತ್ತಮ ಸಾಧನ. ಇದರಲ್ಲಿರೋದು ಒಂದು 5, 5.5 HP engine ಇರುತ್ತೆ, ಸೊ ಪೆಟ್ರೋಲ್ ಇಂಜಿನ್ನು. ಮಾಮೂಲಿ ನೀವು ಏನು ಬೇರೆ ಮಷಿನ್ಗಳಿಗೆ ಉಪಯೋಗಿಸ್ತೀರ ಅದೇ ಇಂಜಿನ್ನು, ಭಾರಿ ಮೇಂಟೆನೆನ್ಸ್ ಏನೂ ಇಲ್ಲ. ಸ್ವಲ್ಪ ನೀನು ವರ್ಷಕ್ಕೊಂದು ಸಾರಿ ನಿಮ್ಮ ಊರಿನ ಕೃಷಿ ಉಪಕರಣ ಅಂಗಡಿಯಲ್ಲಿ ಸ್ವಲ್ಪ ಸರ್ವಿಸ್ ಮಾಡಿಸಿದ್ರೆ ಸಾಕು, ಮತ್ತೇನು ಸಮಸ್ಯೆ ಇಲ್ಲ. ಇದು ಅಡಿಕೆಗೆ ಮಾತ್ರ ಅಲ್ಲ, ನಮಗೆ ಏನು ಹಳ್ಳದಿಂದ ಮಣ್ಣು ತರಲಿಕ್ಕೆ ಅಥವಾ ಮರಳು ತರಲಿಕ್ಕೆ, ಗೊಣೆ ತರಲಿಕ್ಕೆ, ಕಾಡಿಂದ ಕಟ್ಟಿಗೆ ತರಲಿಕ್ಕೆ, ಕಾಡು ಮಣ್ಣು ತರಲಿಕ್ಕೆ ಎಲ್ಲದಕ್ಕೂ ಕೂಡ ಬಹಳ ಉಪಯೋಗ ಆಗಿದೆ. ವರ್ಷ ಪೂರ್ತಿ ಇದರ ಉಪಯೋಗ ಆಗ್ತಾನೆ ಇರುತ್ತೆ. ಒಂಥರದಲ್ಲಿ ಹೇಳಬೇಕಂದ್ರೆ ಇದಕ್ಕಿಂತ ಬೆಸ್ಟ್ ಇನ್ವೆಸ್ಟ್ಮೆಂಟು ನನ್ನ ಪ್ರಕಾರ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ಬೋದು. ನಿಮಗೆ ಹಾಕಿದ ದುಡ್ಡು ಬರುತ್ತೆ ಅದೆಲ್ಲ ಅನ್ನೋದಕ್ಕಿಂತ ನಿಮ್ಮ ಜೀವನನ ಬಹಳಷ್ಟು ಸುಗಮ ಮಾಡ್ತದೆ. ನೀವು ಯಾರಿಗೂ ಕೂಡ ಕಾಯಬೇಕಾಗಿಲ್ಲ, ಅಯ್ಯೋ ಹೊತ್ಕೊಳ್ಬೇಕು, ಗೊಬ್ಬರ ತರಲಿಕ್ಕೆ ಬೇಕು, ಅದಕ್ಕೆ ಇದಕ್ಕೆ ಅಂಥೇಳಿ. ಈ ಥರ ನಾವು ಕೊನೆನ ತಂದು ಅಂಗಳಕ್ಕೆ ಹಾಕ್ತೇವೆ. ಇಲ್ಲಿ ನೋಡಿ, ಅವ್ನು ನನ್ನ ತಮ್ಮ ತರ್ತೀನಲ್ಲ, ಒಮ್ಮೊಮ್ಮೆ ಕೆಲವು ಟೆರೆನಲ್ಲಿ ಉಲ್ಟಾಗುತ್ತೆ ಅಂತ ಅವ್ನು ಎತ್ಕೊಂಡ್ಬರ್ತಾನೆ ಅಷ್ಟೇ, ಬಿಟ್ಟರೆ ಮತ್ತೇನು ಸಮಸ್ಯೆ ಇಲ್ಲ. ಮತ್ತು ಇದು ಎಲ್ಲ ಟೆರೆನಲ್ಲಿ ಹೋಗೋದ್ರಿಂದ ನಿಮಗೆ ದಾರಿ ಮಾಡಬೇಕು ಅದೆಲ್ಲ ಸಮಸ್ಯೆ ಏನಿರೋದಿಲ್ಲ. ಈಗ ಅಂಗಳಕ್ಕೆ ಬಿದ್ದ ಕೊನೆನ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಕೊನೆನ ಉದುರು ಮಾಡಬೇಕು. ಉದುರು ಅಂತ ಹೇಳಿದ್ರೆ ಕೊನೆಯಿಂದ ಅಡಿಕೆ ಕಾಯಿನ ಬೇರ್ಪಡಿಸಬೇಕು. ಅದಕ್ಕೆ ಕೂಡ ನಮ್ಮಲ್ಲಿ ಮಷಿನ್ ಇದೆ. ಇದನ್ನೇ ಹೇಳಬೇಕು ಅಂತ ಅಂದ್ಕೊಂಡಿದ್ದು ನಾನು. ಈ ಮಷಿನ್ಗಳಿರೋದ್ರಿಂದ ಕೃಷಿ ಇವತ್ತು ಬಹಳ ಸುಲಭ ಆಗಿದೆ. ಇಲ್ಲ ಅಂತ ಹೇಳಿದ್ರೆ ಕಾರ್ಮಿಕರನ್ನು ನಂಬಿಕೊಂಡು ಕೃಷಿ ಮಾಡಲಿಕ್ಕೆ ಆಗೋದಿಲ್ಲ. ಇದು ನಮ್ಮ ತಂದೆನೇ ಇಲ್ಲಿ ಕುತ್ಕೊಂಡು ಉದುರು ಮಾಡ್ತಿದ್ದಾರೆ. ಇದೊಂದು 1 HP ಮೋಟ್ರದ್ದು ಮಷೀನು.
ಇದರಲ್ಲಿ ತುಂಬ ಚೆನ್ನಾಗಿ ಡಿಸೈನ್ ಮಾಡ್ಯಾರ ಅಂತ ಹೇಳಿದ್ರೆ ಅದು ಒಳಗಡೆ ಹಲ್ಲುಗಳಿದಾವಲ್ಲ, ಅವು ಕೊಲ್ಯಾಪ್ಸ್ ಆಗ್ತವೆ ಅಂತ ಹೇಳಿದ್ರೆ ನಿಮ್ಮ ಕೈ ತಾಗಿದ್ರು ಕೂಡ ಸ್ವಲ್ಪ ನೋವಾಗೋದು ಬಿಟ್ಟರೆ ಮತ್ತೇನು ಗಾಯ ಆಗೋದಿಲ್ಲ. ಹಾಗೆ ಉದುರು ಆಗಿದ್ದನ್ನು ಎತ್ಬಿಟ್ಟು ನಾವು ಇಲ್ಲೊಂದು 4 ಬೆಲ್ಟಿನ ಮಷಿನ್ ಇದೆ, ಇದು ಇದೆ ತೀರ್ಥಹಳ್ಳಿ ಕೋಣಂದೂರಿನ ಕಂಪದ ಗದ್ದೆಯವರದ್ದು. ಭಾಳ ಚೆನ್ನಾಗಿದೆ ಮಷೀನು. 4 ಬೆಲ್ಟ್ ಯಾಕಂತ ಹೇಳಿದ್ರೆ ನಮಗೆ 6 ಬೆಲ್ಟ್ ಹಾಕಿದಾಗ ಫಾಸ್ಟ್ ಆಗುತ್ತೆ ಮತ್ತು ನಮ್ಮ ಕಾರ್ಮಿಕರು ಜಾಸ್ತಿ ಬೇಕಾಗತ್ತೆ. ನಮ್ಮ ಅಗತ್ಯತೆಗೆ 4 ಬೆಲ್ಟ್ ಸಾಕಾಗತ್ತೆ. ಹೀಗೆ ಹಾಕಿದ ಕಾಯಿ ಸುಲಿದು ಏನು ಸುಲಬಾಳೆ ಆಗಿ ಹೊರಗಡೆ ಬರುತ್ತೆ. ಇಲ್ಲಿ ನೋಡಿ ಸುಲಬಾಳೆ ಈ ಥರ ಬಂದಿದೆ. ಒಂದೊಂದು ಸಾರಿ ಕಾಯಿ ಸೈಜ್ ಹೆಚ್ಚು ಕಮ್ಮಿ ಆಗಿರೋದ್ರಿಂದ ಕಾಯಿ ಕೆಲವು ಕಾಯಿ ಸಣ್ಣ ಕಾಯಿಗಳು ರಿಜೆಕ್ಟ್ ಆಗಿ ಬರೋದು ಉಂಟು. ಕೆಲವು ಸಾರಿ ತೊಟ್ಟು ಹಾಗೆ ಇದ್ದಾಗ ಅಥವಾ ಕಸ ಇದ್ದಾಗ ಕೂಡ ಹಾಗೆ ಬರ್ತದೆ. ಪಕ್ಕದಲ್ಲಿ ಸಿಪ್ಪೆ ಬೀಳ್ತಾ ಉಂಟು. ಈ ಸಿಪ್ಪೆನ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲೇ ಎಳೆದ್ಬಿಟ್ಟು ಪಕ್ಕದಲ್ಲಿರ್ತಕ್ಕಂಥ ತೋಟಕ್ಕೆ ಹಾಕ್ತೇವೆ. ತೋಟಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಈ ಏನು ಕಂಪೋಸ್ಟ್ ಆಗುವಂಥ ಬ್ಯಾಕ್ಟೀರಿಯಾದ ಸಿಂಪಡಣೆಯನ್ನು ಮಾಡ್ತೇವೆ ಪ್ರತಿದಿನ. ಹಾಗೆ ಮಾಡೋದ್ರಿಂದ ಸ್ವಲ್ಪ ಕೆಲವೇ ಸಮಯದ ಅಂದರೆ ಮುಂದಿನ ಏನು ಗೊಬ್ಬರ ಹಾಕೋ ಟೈಮಿಗೆ ಅದು ಪೂರ್ತಿ ಕೊಳೆತು ಗೊಬ್ಬರ ಆಗಿರುತ್ತೆ. ಅದನ್ನು ನಾವು ಕೂಡ ತೋಟಕ್ಕೆ ಗೊಬ್ಬರ ಆಗಿ ಬಳಸ್ತೇವೆ, ಇಲ್ಲ ಹಿತ್ತಲಿಗೆ ಹಾಕ್ಲಿಕ್ಕೆ ಬಳಸ್ತೇವೆ. ಎಲ್ಲೂ ಕೂಡ ವೇಸ್ಟ್ ಆಗೋದಿಲ್ಲ. ಈಗ ನೋಡಿ, ಇದು ಈ ಮಷಿನ್ ಹೀಗೆ ಕೆಲಸ ಮಾಡ್ತಾಯಿದೆ. ಇಲ್ಲಿ ಗೋಟ್ ಅಡಿಕೆ ಇದೆಯಲ್ಲ, ಕೆಂಪು ಅಡಿಕೆ ಅಲ್ಲ, ಅದನ್ನು ಕೂಡ ನಾವಿಲ್ಲಿ ಹಾಕ್ಬಿಟ್ಟು ಇನ್ನೊಂದು ಮಷಿನ್ ಇದೆ, ಅದಕ್ಕೆ ಹಾಕ್ಬಿಟ್ಟು ನಾವು ಅದರಿಂದ ಗೋಟ್ ಅಡಿಕೆಯನ್ನು ಏನು ಅಡಿಕೆ ಮಾಡ್ತೇವೆ. ಹೀಗೆ ಬಂದ ಅಡಿಕೆ ಇದೆಯಲ್ಲ, ಇದು ಕೂಡ 3 ಥರ ಬರುತ್ತೆ. ಒಂದು ಕಡೆ ಕಸ ಬರುತ್ತೆ, ಒಂದು ಕಡೆ ಸುಲ್ಬಾಳೆ ಬರುತ್ತೆ, ಮತ್ತು ಇನ್ನೊಂದು ಕಡೆ ಇಡಿಗಾಯಿ ಅಥವಾ ಜಬಡಾಗಿರೋದು ಬರುತ್ತೆ. ಇದನ್ನು ಮತ್ತೆ ನಾವು ತಗೊಂಡು ಸಂಸ್ಕರಣೆ ಮಾಡಬೇಕು, ಯಾಕಂದರೆ ಎಲ್ಲವೂ ಮಷೀನಲ್ಲಿ ಆಗೋದಿಲ್ಲ. ಇಲ್ಲಿ ಇದು ಏನು ಹೇಳ್ತಾರಲ್ಲ, ಸ್ವಲ್ಪ ಏನು ಮುಕ್ಟ ಇರ್ತಕ್ಕಂಥದ್ದು ಅಥವಾ ಸ್ವಲ್ಪ ಗೋಟಾಗಿರ್ತಕ್ಕಂಥದ್ದನ್ನೆಲ್ಲ ತೊಗೊಂಡ್ಬಿಟ್ಟು ಮೆಟ್ಗತ್ತಿ ಅಂತ ನಮ್ಮ ಸಾಂಪ್ರದಾಯಿಕ ವಿಧಾನದಲ್ಲೇ ನಾವು ಅದನ್ನು ಸುಲಿತೇವೆ. ಹೀಗೆ ಸುಲಿದು ಬಿಟ್ಟು ಆಮೇಲೆ ಅದನ್ನು ನಾವು ಬೇಯಿಸಲಿಕ್ಕೆ ಹಾಕ್ತೇವೆ. ಈಗ ನೋಡಿದಲ್ಲ, ಇನ್ನೊಂದು ದೊಡ್ಡ ಬುಟ್ಟಿಲಿ ಬಂತಲ್ಲ, ಅದರಲ್ಲಿ ಅಡಿಕೆಯಲ್ಲಿ ಸ್ವಲ್ಪ ಜುಟ್ಟು ಅಥವಾ ಮುಗುಟು ಅಂತ ಇದೆ, ಅದನ್ನು ಕೂಡ ನಾವು ಕೈಯಿಂದ ಬೇರ್ಪಡಿಸ್ಬೇಕು, ಯಾಕಂದರೆ ಮಷಿನಲ್ಲಿ ಎಲ್ಲದೂ ಆಗೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಒಂದಷ್ಟು ಕಾರ್ಮಿಕರು ಬರ್ತಾರೆ ಅಥವಾ ನಾವು ಮನೆಯವರು ಕೂಡ ಕುತ್ಕೊಂಡ್ಬಿಟ್ಟು ನಾವು ಅದನ್ನು ಬಿಡಿಸ್ತೇವೆ. ಒಂದು ಥರದಲ್ಲಿ ಕೃಷಿ ಇದು ಏನು ಅಡಿಕೆ ಸಂಸ್ಕರಣೆ ಅನ್ನೋ ಒಂಥರ ಹಬ್ಬದ ಥರ ನಮಗೆ. ಒಂದು 2 ತಿಂಗಳು ಪೂರ್ತಿ ಬ್ಯುಸಿ, ಮನೆಯವರೆಲ್ಲರೂ ಕೂಡ ಅದರಲ್ಲಿ ಇನ್ವಾಲ್ವ್ ಆದ್ರೇ ಅಡಿಕೆ ಕೃಷಿ ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ. ಹೀಗೆ ಏನು ಬರ್ತಾಯಿದೆಯಲ್ಲ ಅಡಿಕೆ, ನೋಡಿದ್ರಲ್ಲ ನೀವು, ಒಂದು ಕಡೆ ಅಡಿಕೆ, ಒಂದು ಕಡೆ ಸುಲ್ಬಾಳೆ, ಮತ್ತೊಂದು ಕಡೆ ಏನು ಜಬುಡಾಗಿರ್ತಕ್ಕಂಥ ಅಡಿಕೆ ಬಂದಿರೋದು. ನೋಡಿ, ಒಂದೊಂದು ಸರಿ ಏನಾಗುತ್ತೆ ಅಂತ ಹೇಳಿ, ಆ ಕೆಂಪು ಅಡಿಕೆ ಇದೆಯಲ್ಲ, ಅದು ಗೋಟ್ ಅಂತ ಆಗಿರ್ತಾರಲ್ಲ, ಅದು ಮಷಿನಲ್ಲಿ ಸರಿಯಾಗಿ ಬಿಡೋದಿಲ್ಲ ಅಲ್ವಾ. ಎಲ್ಲ ಸರಿನೂ ಬೇರ್ಪಡಿಸಿ ಹಾಕ್ಲಿಕ್ಕಾಗೋಲ್ಲ. ಅದಕ್ಕೇನು ಮಾಡ್ತೀವಿ ಅಂತ ಹೇಳಿದ್ರೆ, ಸುಲಿದಾದ್ಮೇಲೆ ಕೂಡ ನಾವು ಸುಲಿದಾದ್ಮೇಲೆ ಅದನ್ನು ಬೇರ್ಪಡಿಸ್ಬಿಟ್ಟು ಆಮೇಲೆ ಅದನ್ನು ನಾವು ಬಳಸ್ತೇವೆ. ಇಲ್ಲಿ ಹೇಳಲೇಬೇಕು ಈ ಮಷಿನ್ ಬಗ್ಗೆ. ಇದನ್ನು ಕಂಡುಹಿಡಿದಿದ್ದು ಕುಂಟೊಳ್ಳಿ ವಿಶ್ವನಾಥ್ ಅವರು. ಅವರು ನಮ್ಮ ಪಾಲಿಗೆ ದೇವರು ಅಂತಲೇ ಹೇಳಬೇಕು, ಕೃಷಿಕರ ಪಾಲಿಗೆ. ಇಲ್ಲ ಅಂತ ಹೇಳಿದ್ರೆ ಅಡಿಕೆ ಕೃಷಿ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ. ಇನ್ನು ಮುಕ್ಟ ಬಿಡಿಸೋಂತಿಲ್ಲ, ಅದೊಂಥರ ಹಬ್ಬನೇ. ರಾತ್ರಿ ಹೊತ್ತು ನಾವು ಕುತ್ಕೊಂಡು ಮುಕ್ಟ ಬಿಡಿಸ್ತೇವೆ. ಒಂದು ಹಿಂದೆಲ್ಲ ನಾವು TV ಹಾಕ್ಕೊಂಡು ನೋಡ್ತಾ ಇದ್ವಿ, ಈಗ ಒಂದು ಪ್ರೊಜೆಕ್ಟ್ರನ್ನು ಹಾಕಿಬಿಟ್ಟು ಯಾವುದೋ ಒಂದು ಸಿನಿಮಾನೋ ಯಕ್ಷಗಾನ ಏನೋ ಹಾಕ್ಕೊಂಬಿಟ್ಟು ಮನೆಯವರೆಲ್ಲ ಕುತ್ಕೊಂಡು ಮತ್ತು ಅಕ್ಕಪಕ್ಕ ಮನೆಯವರೆಲ್ಲ ಬಂದುಬಿಟ್ಟು ಅಡಿಕೆ ಮುಕ್ಟ ಬಿಡಿಸೋದು. ಇದು ರಾತ್ರಿಯ ಕೆಲಸ. ಇದೊಂಥರ ಈ ಖುಷಿ, ಏನಂತಾರೆ ಹೇಳಿ, ಕುತ್ಕೊಂಡು ಮಾತಾಡ್ತಾ, ಹಾಸ್ಯ ಮಾಡ್ತಾ, ಊರ ಉಸಾಬರಿ ಎಲ್ಲ ಕೇಳ್ಕೊತಾ, ಗಾಸಿಪ್ ಮಾಡ್ತಾ ನಾವು ಅಡಿಕೆ ಇನ್ನೇನು ಮುಕ್ಟ ಬಿಡಿಸೋದು. ಹಿಂದೆ ಈ ಥರ ನಾವು ಅಡಿಕೆ ಸುಲಿತಾ ಇದ್ವು, ಇವತ್ತು ಅಡಿಕೆ ಮುಕ್ಟ ಬಿಡಿಸ್ತೇವೆ. ಹೀಗೆ ಮುಕ್ಟ ಬಿಡಿಸಿದ್ದನ್ನು ನಾವು ಎತ್ತಿ ಬೇಯಲಿಕ್ಕೆ ಹಾಕ್ತೇವೆ. ಬೇಯಿಸೋದು ಒಂದು 2 ಗಂಟೆ. ಇದು ನಮ್ಮದು ತೋಡು ಅಂತೇಳಿ. ಹಿಂದೆ ನಮ್ಮಲ್ಲಿ ಹಂಡೆ ಇತ್ತು. ಹಂಡೆ ಬದಲಿಗೆ ತೋಡು ಅಂತ ಸ್ವಲ್ಪ ಆಧುನಿಕ ವಿಧಾನ ಇದು. ಇದರಲ್ಲಿ ನಾವು ಚೊಗರನ್ನು ಕೂಡ ಮಾಡ್ತೇವೆ. ಏನು ಸೀಸನ್ ಶುರುವಾಗುವಾಗ ನೇರಳೆ ತೊಪ್ಪೆ ಆಗಿರಲಿ ಅಥವಾ ಅದೇ ನೇರಳೆ ತೊಪ್ಪೆ ಹಾಕ್ತಾರೆ. ಆದರೂ ಇದನ್ನು ಅಷ್ಟೇನು ಅಗತ್ಯ ಇಲ್ಲ, ಯಾಕಂದರೆ ಅಡಿಕೆಯಲ್ಲಿ ಅದೊಂದು ಕಲರ್ ಇದೆ. ನಾವು ಹಾಕಿ ಬೇಯಿಸಿದಾಗ ಅದು ಒಳ್ಳೆ ಕಲರ್ ಬರ್ತದೆ. ಒಂದು 2 ಗಂಟೆ ಬೇಯಿಸಬೇಕು. ಬೇಯಿಸಿದಾಗ ನೀರು ಹಾಕಿರ್ತೀವಲ್ಲ, ಅದು ಇಂಗಿ ಹೋಗಿ ಚೊಗರು ಮಾತ್ರ ಬರ್ತದೆ. ಆವಾಗ ಚೆನ್ನಾಗಿ ಬೆಂದಾದಮೇಲೆ ಈ ಅಡಿಕೆನ ತೆಗೆದ್ಬಿಟ್ಟು ನಾವು ಒಣಗಲಿಕ್ಕೆ ಹಾಕ್ತೇವೆ. ಈ ಚೊಗರು ಇದೆಯಲ್ಲ, ಇದಕ್ಕೆ ಕೆಲವರು ಇತ್ತೀಚಿನ ದಿನಗಳಲ್ಲಿ ಕೆಲವರು ಈ ಕೃತಕ ಬಣ್ಣವನ್ನು ಬಳಸ್ತಾರೆ. ನಮ್ಮಲ್ಲಿ ಆ ಥರದ್ದು ಏನೂ ಇಲ್ಲ. ನಾವು ಇದು ಇಲ್ಲಿ ಏನು ಕಾಣಿಸ್ತಿಲ್ಲ, ನೀವು ನೋಡ್ತಿದ್ದೀರಲ್ಲ, ಇದರಲ್ಲಿ ಯಾವುದೇ ಥರದ ಕೃತಕ ಬಣ್ಣ ಮಿಶ್ರಣ ಆಗಿಲ್ಲ. ಇದು ಸಂಪೂರ್ಣ ನೈಸರ್ಗಿಕ ಬಣ್ಣವೇ, ಅದು ಅಡಿಕೆಯಿಂದ ಬಂದ ಬಣ್ಣವೇ. ಇದನ್ನು ನಾವು ಬೇಯಿಸೋದಿದೆಯಲ್ಲ, ಅದೊಂದೊಂದು ಥರ ಈ ಚಳಿಗಾಲದಲ್ಲಿ ಅದೊಂಥರ ಸಪ್ರೇಟ್ ಫೀಲಿಂಗು. ಆ ಒಲೆ ಪಕ್ಕ ಕುತ್ಕೊಳ್ಳೋದು, ಚಳಿ ಕಾಯಿಸೋದು, ಮತ್ತು ಬೆಳಗ್ಗೆ ಒಂದು 6 ಗಂಟೆಗೆ ಎದ್ದುಬಿಟ್ಟು ಬೆಂಕಿ ಹಾಕ್ತಾರೆ. ಬೆಂಕಿ ಹಾಕಿ ಆದಮೇಲೆ ಒಂದು 8 ಗಂಟೆಗೆ ರೆಡಿ ಆಗ್ತದೆ. ಅದನ್ನ ಎತ್ತಿಬಿಟ್ಟು ಆಮೇಲೆ ಹರಡೋದು. ಹಿಂದೆಲ್ಲ ಚಪ್ರ ಅಂತ ಮಾಡ್ತಾಯಿದ್ರು. ಅಂದರೆ ಒಂದು 2 ಆಳು ಎತ್ತರದ ಅಂಗಳದಲ್ಲಿ ಚಪ್ರ, ಕಲ್ಕಂಬ ಹಾಕಿ ಅದ್ರ ಮೇಲೆ ಹತ್ತಿ ಹೋಗಿ ಮಾಡೋದು. ಇವಾಗ ಅದೆಲ್ಲ ಏನೂ ಇಲ್ಲ. ಇವಾಗ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಚಿಕ್ಕ ಚಿಕ್ಕ ಟ್ರೇಗಳಲ್ಲಿ ಅಥವಾ ಇಂಟರ್ಲಾಕ್ ಮೇಲೆ, ಟಾರ್ಪಲ್ ಮೇಲೆ ಹಾಗೆ ಡೈರೆಕ್ಟಾಗಿ ಹಾಕ್ತೇವೆ. ನೋಡಿ, ಈಗ ಬೆಂದು ಅಡಿಕೆ ಹೇಗಾಗಿದೆ ಅಂತ ಅದರ ಬಣ್ಣ ನೋಡಿ. ಆ ಹಬೆ, ಆ ಮಾರ್ನಿಂಗಲ್ಲಿ ಮಲೆನಾಡಲ್ಲಿ ಅಡಿಕೆ ಬೇಯಿಸುವ ಮನೆಗಳಲ್ಲಿ ಹೋದಾಗ ಆ ಒಂದು ಅನುಭವ ಇದೆಯಲ್ಲ, ಅದೊಂಥರ ಸ್ವರ್ಗದ ಥರ. ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಚೆಂದ ಇರ್ತದೆ. ಹೀಗೆ ಬೇಯಿಸಿದ ಅಡಿಕೆನ ತೆಗೆದ್ಬಿಟ್ಟು ನಾವು ಬುಟ್ಟಿಗೆ ಹಾಕಿ ತಗೊಂಡು ಹೋಗ್ತೇವೆ. ಆ ಒಲೆ ಇದೆಯಲ್ಲ, ಆ ಒಲೆಯಲ್ಲೂ ಅಷ್ಟೇ ಆ ಬೆಂಕಿ ಉರಿಯೋದು, ಆಮೇಲೆ ಆ ಕೆಂಡ, ಆಮೇಲೆ ಆ ಕೆಂಡನ ತೆಗೆದು ಹಾಕಿದಾದ್ಮೇಲೆ ನೀರು ಹಾಕ್ತೀವಲ್ಲ, ಆವಾಗ ಆ ಶಬ್ದ, ಆ ಹಬೆ, ಆಮೇಲೆ ನಾಯಿಗಳೆಲ್ಲ ಅಲ್ಲೇ ಇರ್ತವೆ. ಯಾಕಂದರೆ ಚಳಿಗಾಲದಲ್ಲಿ ಅವಕ್ಕೆ ಬೆಸ್ಟ್ ಜಾಗನೇ ಅಡಿಕೆ ಒಲೆ ಮುಂದೆ. ಈ ಥರ ನಾವು ಬೆಂದ ಅಡಿಕೆಯನ್ನು ತಗೊಂಡು ಹೋಗಿ ಈ ಟ್ರೇಲಿ ಹಾಕಿ ಒಣಗಿಸ್ತೇವೆ. ಹೇಳಿದ್ನಲ್ಲ, ಹಿಂದೆ ಎಲ್ಲ ದೊಡ್ಡ ದೊಡ್ಡ ಏನು ಕಲ್ಕಂಬ ಹಾಕಿಬಿಟ್ಟು ಏನು <clears throat> ಚಪ್ರ ಮಾಡ್ತಾಯಿದ್ರು. ಅವೆಲ್ಲ ಇವಾಗ ವೇಸ್ಟ್ ಆಗೋಗ್ಬಿಟ್ಟಿದ್ದಾವೆ. ಯಾಕಂದರೆ ಅದೆಲ್ಲ ಅಗತ್ಯನೇ ಇಲ್ಲ. ನಾವು ನೆಲದ ಲೆವೆಲಲ್ಲೇ ಟ್ರೇ ಹಾಕ್ತೇವೆ. ಟ್ರೇ ಮೇಲೆ ಹೀಗೆ ಅಡಿಕೆಯನ್ನು ಹರಡ್ಬಿಟ್ಟು ಈಗ ಬಿಸಿಲಲ್ಲೇ ಒಣಗಿಸ್ತೇವೆ. ಇದಕ್ಕೆ ನಾವು ನೈಸರ್ಗಿಕ ಬಿಸಿಲಲ್ಲಿ ಒಣಗಿದಾಗ ಬರೋ ಕಲ್ಲರು ಮತ್ತು ಅದಕ್ಕೆ ಬರೋ ಚೆಂದ ಇದೆಯಲ್ಲ, ಅದು ಬೇರೆ ಯಾವ ಡ್ರೈಯರ್ಲಿ ಕೂಡ ಬರೋದಿಲ್ಲ. ಈಗ ಚಳಿಗಾಲದ ಬಿಸಿಲಲ್ಲಿ ಸಖತ್ತಾಗಿ ಅಡಿಕೆ ಒಣಗ್ತದೆ. ನಿನ್ನೆಯಿಂದ ಸ್ವಲ್ಪ ಮಳೆ ಬಂದಿದೆ. ಈಗ ನೋಡಿ, ಇದೊಂದು 3-4 ಬಿಸಿಲು ಆದ ಅಡಿಕೆ, 5-6 ಬಿಸಿಲಿಗೆ ಫುಲ್ ಅಡಿಕೆ ಒಣಗಿಬಿಡ್ತದೆ. ಈಗ ನಾವು ಹೀಗೆ ಟಾರ್ಪಲ್ ಮೇಲೆ ಹಾಕಿ ಅಂಗಳದಲ್ಲಿ ಹಾಕಿಬಿಟ್ಟು ಒಣಗಿಸ್ತಾ ಇದ್ದೇವೆ.
ಇದು ಮೊನ್ನೆ ಮಳೆ ಬಂದಿದ್ದರಿಂದ ಸ್ವಲ್ಪ ಅಡಿಕೆಯಲ್ಲಿ ಸ್ವಲ್ಪ ಏನು ಹೂವು ಅಂತ ಬಂದಿದೆ. ಅದೇ ಮಲೆನಾಡಲ್ಲಿ ಇತ್ತೀಚೆಗೆ ಅದೊಂಥರ ಹವಾಮಾನದ ವೈಪರೀತ್ಯದಿಂದ ತುಂಬಾ ಕಷ್ಟ ಆಗ್ತಾಯಿದೆ. ಆದರೂ ಏನು ಮಾಡೋದು ಹೇಳಿ, ನಾವು ಪ್ರಕೃತಿ ಎದುರುಗಡೆ ನಾವೇನು ಮಾಡಲಿಕ್ಕಾಗೋದಿಲ್ಲ ಅಲ್ವಾ. ಹೀಗೆ ಒಣಗಿಸಿದ ಅಡಿಕೆನ ಆಮೇಲೆ ನಾವು ಫಸ್ಟು ಏನು ಬುಟ್ಟಿಯಲ್ಲಿ ಅಥವಾ ಚೀಲ ತುಂಬಿಸಿಡ್ತೇವೆ. ಆಮೇಲೆ ಒಂದು ಸಾರಿ ಒಂದು 6 ಬಿಸಿಲು ಆದಮೇಲೆ ಖಡಕ್ಕಾಗಿ ಒಣಗಿದ ಮೇಲೆ ಅದನ್ನು ಸರಿಯಾಗಿ ಪ್ಯಾಕ್ ಮಾಡಿಬಿಟ್ಟು ಒಂದು ಯಾವುದೇ ತರಹ ನೀರು ಅಥವಾ ಹ್ಯುಮಿಡಿಟಿ ಇರದ ರೂಮ್ನಲ್ಲಿ ಶೇಖರಣೆ ಮಾಡಿ ಇಡ್ತೇವೆ. ಹಿಂದೆಲ್ಲ ಗೋಣಿ ಚೀಲನ ಬಳಸ್ತಾ ಇದ್ವು, ಬಟ್ ಇವಾಗ ಈ ಥರದ ಪ್ಲಾಸ್ಟಿಕ್ ಚೀಲಗಳು ಬಂದಿರೋದ್ರಿಂದ ಅಡಿಕೆ ತುಂಬ ಸೇಫಾಗಿರ್ತದೆ. ಯಾಕಂತ ಹೇಳಿದ್ರೆ ನಾವು ಇವಾಗಲೇ ಸೇಲ್ ಮಾಡೋದಿಲ್ಲ, ಯಾವಾಗ ರೇಟ್ ಬರ್ತದೆ ಆವಾಗ ಮಾಡ್ತೀವಲ್ಲ. ಈ ಮಳೆಗಾಲದಲ್ಲಿ ಹ್ಯುಮಿಡಿಟಿ ಸೇರಿ ಅಡಿಕೆ ಹಾಳಾಗೋದೆಲ್ಲ ತಪ್ಪಿ ಹೋಗುತ್ತೆ. ಈ ಥರದ ಬ್ಯಾಗಿಂದ ಕ್ಲೀನಾಗಿ ಪ್ಯಾಕ್ ಮಾಡಿ ತೂಕ ಮಾಡಿ ಇಟ್ಬಿಟ್ರೆ ಆಮೇಲೆ ಯಾವಾಗ ಬೇಕೋ ಆವಾಗ ಮಾರಾಟ ಮಾಡುವುದು. ಇಷ್ಟೇ ಕೃಷಿ ಬದುಕು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಮತ್ತೊಮ್ಮೆ ಬನ್ನಿ, ಎಲ್ಲರಿಗೂ ಹಂಚಿ.